ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ತಾ ಇರೋ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಮ್ಮ ಈ ಕಥೆಯ ಪಯಣವನ್ನು ಮುಂದುವರಿಸೋಣ. ಇವತ್ತಿನ ಕಥೆಯ ಪಯಣ ಅನ್ನೋದಕ್ಕಿಂತ ಇವತ್ತಿನ ದಿನ ವಿಶೇಷ ಅಂದರೆ ಬಹುಶಃ ಸೂಕ್ತ ಅನಿಸುತ್ತೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ನನ್ನ ಆರಾಧ್ಯ ದೈವ ಕೃಷ್ಣನ ಜನ್ಮದಿನ. ಅವನಿಗೆ ಹೇಗೆ ಜನ್ಮದಿನದ ಶುಭಾಶಯಗಳ ಹೇಳಬೇಕು ಅಂತಲೇ ನನಗೆ ಖಂಡಿತ ಗೊತ್ತಾಗಲಿಲ್ಲ. ಹಾಗಾಗಿ ಈ ಪುಟ್ಟ ಕತೆಗಳ ಮೂಲಕ ಅವನನ್ನು ನಿಮ್ಮ ಮುಂದೆ ತಂದಿಡುವಂತಹ ಒಂದು ಚಿಕ್ಕ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಕೃಷ್ಣ ಎಲ್ಲರ ಆರಾಧ್ಯ ದೈವ. ಕೃಷ್ಣ ಅಂದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಅವನ ಲೀಲೆಗಳು ಹಾಗೂ ಅವನ ಕತೆಗಳು ನಮ್ಮ ಕಣ್ಣು ಮುಂದೆ ಹಾದು ಹೋಗುತ್ತೆ, ಹಾಗೂ ತಾವೆಲ್ಲರೂ ಸಹ ಕೇಳಿರ್ತೀರ. ಹಾಗಾಗಿ ವಿಭಿನ್ನವಾಗಿ ಅವನನ್ನು ನಿಮ್ಮ ಮುಂದೆ ತಂದಿಡುವಂತಹ ಪ್ರಯತ್ನ ಇವತ್ತಿನ ಕಥೆಯದು ಅಂತ ಅಂದರೆ ಖಂಡಿತ ತಪ್ಪಾಗೋದಿಲ್ಲ. ಒಂದು ಪುಟ್ಟ ಗ್ರಾಮ, ಆ ಗ್ರಾಮದಲ್ಲಿ ಕೃಷ್ಣನ ದೇವಸ್ಥಾನ ಇರುತ್ತೆ. ಹಾಗಾಗಿ ಹಳ್ಳಿಯವರೆಲ್ಲ ಸೇರಿ ಆ ದೇವಸ್ಥಾನದ ಗೋಡೆಯ ಮೇಲೆ ಕೃಷ್ಣ ಮತ್ತು ಕಂಸನ ಚಿತ್ರವನ್ನು ಬಿಡಿಸ್ಬೇಕು ಅಂತ ಇಷ್ಟಪಡ್ತಾರೆ. ಹಾಗಾಗಿ ಅಲ್ಲಿ ಇದ್ದಂತಹ ಅತ್ಯುತ್ತಮವಾದ ಚಿತ್ರಕಾರನನ್ನು ಆ ಹಳ್ಳಿಗೆ ಕರೆತರಲಾಗುತ್ತೆ. ಹಾಗೂ ಅವನಿಗೆ ಹೇಳ್ತಾರೆ, ನೀನು ಈ ಗೋಡೆಯ ಮೇಲೆ ಕೃಷ್ಣ ಹಾಗೂ ಕಂಸನ ಚಿತ್ರವನ್ನು ಬಿಡಿಸು ಅಂತ. ಆಗ ಚಿತ್ರಕಾರ ಹೇಳ್ತಾನೆ, ನನಗೂ ಸಹ ಕೃಷ್ಣ ಅಂದರೆ ತುಂಬ ಇಷ್ಟ, ಆದರೆ ನನ್ನದೊಂದು ಚಿಕ್ಕ ಬೇಡಿಕೆ, 8 ವರ್ಷದ ಬಾಲಕರನ್ನು ನನ್ನ ಮುಂದೆ ದಯವಿಟ್ಟು ತಂದು ನಿಲ್ಲಿಸಿ, ಯಾಕೆಂದರೆ ಅವರಲ್ಲಿ ಆ ಇರುವಂತಹ ಮುಗ್ಧತೆಯನ್ನು ನಾನು ಸೆರೆ ಹಿಡಿದು ಕೃಷ್ಣನನ್ನು ಬಿಡಿಸ್ತೀನಿ ಅಂತ ಹೇಳ್ತಾನೆ. ಎಲ್ಲರೂ ಒಪ್ತಾರೆ. ತುಂಬ ಸಾಕಷ್ಟು ಮಕ್ಕಳನ್ನು ಕರೆದುಕೊಂಡು ಬಂದು ಅವನ ಮುಂದೆ ಬಿಡ್ತಾರೆ. ಅದರಲ್ಲಿ ಒಬ್ಬ ಪುಟ್ಟ ಬಾಲಕ, ಅವನಿಗೆ ತುಂಬ ಇಷ್ಟ ಆಗ್ತಾನೆ. ಅವನ ಆ ಮುಗ್ಧತೆಯನ್ನು ಸೆರೆ ಹಿಡಿದು ಆ ಚಿತ್ರಕಾರ ಕೃಷ್ಣನ ಚಿತ್ರವನ್ನು ಬಿಡಿಸೋದಕ್ಕೆ ಶುರು ಮಾಡ್ತಾನೆ. ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಆ ಚಿತ್ರವನ್ನು ನೋಡಿದ ತಕ್ಷಣ ಹಳ್ಳಿಯವರಿಗೆಲ್ಲ ಅನ್ನಿಸ್ತಾ ಇರುತ್ತೆ, ಇವನೇ ಕೃಷ್ಣ ಏನೋ, ಅಂದರೆ ಇಷ್ಟು ಮುದ್ದಾಗಿದ್ನೇನೋ ನಮ್ಮ ಕೃಷ್ಣ ಅನ್ನೋ ಅಷ್ಟರ ಮಟ್ಟಿಗೆ ಆ ಚಿತ್ರಕಾರ ಆ ಚಿತ್ರವನ್ನು ಬಿಡಿಸಿರ್ತಾನೆ. ಇನ್ನು ಕಂಸನ ಚಿತ್ರವನ್ನು ಬಿಡಿಸ್ಬೇಕು ಅಂತ ಅಂದಾಗ ಅವನು ಸಾಕಷ್ಟು ಯೋಚನೆ ಮಾಡಿದ್ರೂ ಸಹ ಅವನಿಗೆ ಕಂಸನ ಚಿತ್ರವನ್ನು ಬಿಡಿಸೋದಕ್ಕೆ ಆಗೋದೇ ಇಲ್ಲ.
ಸಾಕಷ್ಟು ಯೋಚನೆ ಮಾಡ್ತಾನೆ, ಎಲ್ಲರ ಮುಖವನ್ನು ನೋಡ್ತಾನೆ, ಕ್ರೂರತೆಯನ್ನು ನೋಡ್ತಾನೆ. ಆದರೂ ಸಹ ಆ ಕಂಸನ ಕ್ರೂರತೆ ಅವನಿಗೆ ಯಾರ ಮುಖದಲ್ಲೂ ಕಾಣೋದೇ ಇಲ್ಲ. ಹೀಗೆ ಅವನು ಯೋಚನೆ ಮಾಡ್ತಾ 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 ಸಾಕಷ್ಟು ವರ್ಷಗಳೇ ಕಳೆದು ಹೋಗ್ಬಿಡುತ್ತೆ. ಹಳ್ಳಿಯವರಿಗೆಲ್ಲ ತುಂಬ ಕೋಪ ಬಂದ್ಬಿಡುತ್ತೆ. ಅಲ್ಲ, ಇವನು ಒಂದು ಕಂಸ ಹಾಗೂ ಕೃಷ್ಣನ ಚಿತ್ರ ಬಿಡಿಸು ಅಂದರೆ ಇಷ್ಟೊಂದು ದಿನ ತೊಗೊಂಡ್ಬಿಟ್ನಲ್ಲ ಅಂತ ಅಂದ್ಕೊಂಡು ಕೃಷ್ಣನ ಚಿತ್ರವನ್ನು ಬಿಡಿಸಿದ ಹಾಗೆ ಇವನಿಗೆ ಕಂಸನ ಚಿತ್ರವನ್ನು ಯಾಕೆ ಬಿಡಿಸೋದಿಕ್ಕಾಗ್ತಿಲ್ಲ ಅಂತ ಏನು ಮಾಡ್ತಾರೆ, ಹಳ್ಳಿಯವರೆಲ್ಲ ಹೋಗಿ ಆ ಚಿತ್ರಕಾರನನ್ನು ಕೇಳ್ತಾರೆ, ಯಾಕೆ ನಿಮಗೆ ಬಿಡ್ಸೋಕ್ಕಾಗ್ತಿಲ್ಲ? ಆಗ ಹೇಳ್ತಾರೆ, ಆ ಮುಗ್ಧತೆಯನ್ನು ನಾನು ನೋಡಿ ಚಿತ್ರ ಬಿಡಿಸಿದೆ ಕೃಷ್ಣಂದು, ಹಾಗೆಯೇ ಆ ಕಂಸನ ಕ್ರೂರತೆಯನ್ನು ಸಹ ನಾನು ನೋಡಬೇಕು ಅನ್ನಿಸ್ತಿದೆ, ಆದರೆ ನನಗೆ ಇಲ್ಲಿ ಯಾರ ಮುಖದಲ್ಲೂ ನಂಗೆ ಆ ಕ್ರೂರತೆ ಕಾಣಲೇ ಇಲ್ಲ, ಹಾಗಾಗಿ ಇಷ್ಟು ವರ್ಷಗಳು ತೊಗೊಂಡ್ಬಿಟ್ಟೆ, ಕ್ಷಮೆ ಇರಲಿ ಅಂತ ಕೇಳ್ತಾರೆ. ತಕ್ಷಣ ಏನು ಮಾಡ್ತಾರೆ, ಹಳ್ಳಿಯವರೆಲ್ಲ ತುಂಬ ಯೋಚನೆ ಮಾಡಿ ಅವನನ್ನು ಒಂದು ಕಾರಾಗೃಹಕ್ಕೆ ಕರ್ಕೊಂಡು ಹೋಗ್ತಾರೆ. ಯಾಕೆಂದರೆ ಅಲ್ಲಿ ಕೈದಿಗಳಿರ್ತಾರೆ, ಆ ಕೈದಿಗಳ ಮುಖದಲ್ಲಿ ಇವನಿಗೆ ಕ್ರೂರತೆ ಕಾಣಬಹುದು ಅಂತ ಏನು ಮಾಡ್ತಾನೆ, ಅವನನ್ನು ಕಾರಾಗೃಹಕ್ಕೆ ಕರೆದುಕೊಂಡು ಹೋಗಿ ಆ ಕೈದಿಗಳ ಮುಂದೆ ನಿಲ್ಲಿಸ್ತಾರೆ. ಹೀಗೆ ನೋಡ್ತಾ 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 ಒಬ್ಬ ಕೈದಿಯಲ್ಲಿ ಅವನಿಗೆ ಆ ಕ್ರೂರತೆ ಕಾಣುತ್ತೆ. ಆ ಕ್ರೂರತೆ ಕಂಡಾಗ ಅವನು ಅವನನ್ನು ಯೋಚನೆ ಮಾಡ್ತಾ ಮಾಡ್ತಾ ಆ ಕಂಸನ ಚಿತ್ರವನ್ನು ಬಿಡಿಸ್ತಾನೆ. ಈ ಕಂಸನ ಚಿತ್ರವನ್ನು ಬಿಡಿಸಿದ ಮೇಲೆ ಆ ಯಾರು ಕೈದಿಯನ್ನು ನೋಡಿ ಅವನ ಚಿತ್ರ ಬಿಡಿಸಿದ್ನೋ ಆ ಕೈದಿ ಹೇಳ್ತಾನೆ, ನಾನು ಸಹ ಆ ಚಿತ್ರವನ್ನು ನೋಡಬಹುದಾ ಅಂತ. ಆಗ ಅವನನ್ನು ಪೊಲೀಸರು ಏನು ಮಾಡ್ತಾರೆ, ಆ ದೇವಸ್ಥಾನಕ್ಕೆ ಕರೆದುಕೊಂಡು ಬರ್ತಾರೆ. ಕರೆದುಕೊಂಡು ಬಂದು ಆ ಚಿತ್ರದ ಮುಂದೆ ನಿಲ್ಲಿಸಿದ ತಕ್ಷಣ ಆ ಕೈದಿ ಜೋರಾಗಿ ಅಳೋದಿಕ್ಕೆ ಶುರು ಮಾಡ್ತಾನೆ. ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ, ಅಲ್ಲ ಇವನು ಕಂಸನ ಚಿತ್ರವನ್ನು ಬಿಡಿಸೋದಕ್ಕೆ ಇಷ್ಟೊಂದು ಅಳ್ತಾ ಇದ್ದಾನ ಅಂತ ಎಲ್ಲರಿಗೂ ಗಾಬರಿ ಆಗ್ಬಿಡುತ್ತೆ. ಆಗ ಅವನು ಹೇಳ್ತಾನೆ, ಈ ಚಿತ್ರದಲ್ಲಿ ಇರುವ ಕಂಸ ಅಷ್ಟೇ ಅಲ್ಲ, ಆ ಕೃಷ್ಣ ಸಹ ನಾನೇ ಅಂತ ಹೇಳ್ತಾನೆ. ಅಂದರೆ ನನ್ನ ಮುಗ್ಧತೆಯನ್ನು ನೋಡಿ ಈ ಚಿತ್ರಕಾರ ನನ್ನನ್ನು ಕೃಷ್ಣನ ಅವತಾರದಲ್ಲಿ ಬಿಡಿಸಿದ್ರೆ ನಾನು ನನ್ನ ಈ ಕ್ರೂರತೆಯಿಂದ, ಅಂದರೆ ನನ್ನ ಕರ್ಮದ ಫಲದಿಂದ ನಾನೇನು ಮಾಡಿದೆ, ಕಂಸನಾಗಿ ಈ ಚಿತ್ರಕಾರನ ಮುಂದೆ ಬಂದ್ಬಿಟ್ಟೆ, ಹಾಗಾಗಿ ನನಗೆ ಬಹಳ ಬೇಸರ ಆಗ್ತಾ ಇದೆ ಅಂತ ಹೇಳ್ತಾನೆ. ಆಗ ಚಿತ್ರಕಾರ ಹೇಳ್ತಾನೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೃಷ್ಣ ಹಾಗೂ ಕಂಸ ಇದ್ದೇ ಇರ್ತಾರೆ, ಆದರೆ ನಾವು ಯಾರನ್ನು ಪೋಷಣೆ ಮಾಡ್ತೀವಿ ಅನ್ನೋದ್ರ ಮೇಲೆ ಈ ನಮ್ಮ ಜೀವನ ಅವಲಂಬನೆ ಆಗಿರುತ್ತೆ ಅಂತ. ಎಷ್ಟು ನಿಜ ಅಲ್ವಾ? ಅಂದರೆ ಕೃಷ್ಣನ ಮುಗ್ಧತೆಯೂ ಇದೆ ಹಾಗೂ ಕಂಸನ ಕ್ರೂರತೆಯೂ ನಮ್ಮಲ್ಲಿ ಇದೆ. ನಾವು ಯಾರಿಗೆ ಅತಿ ಹೆಚ್ಚು ಉತ್ತೇಜನವನ್ನು ಕೊಡ್ತೀವಿ ಅನ್ನೋದು ನಮ್ಮ ಕೈಯಲ್ಲಿ ಇರುತ್ತೆ. ಅದೇ ರೀತಿ ಒಬ್ಬ ವ್ಯಕ್ತಿ ಅವನ ಸ್ನೇಹಿತ ಮನೆಗೆ ಬರ್ತಾನೆ. ಬಂದಾಗ ಅವನಿಗೆ ಅವನ ಮನೆಯನ್ನು ನೋಡಿದ ತಕ್ಷಣ ಅನಿಸುತ್ತೆ, ಅಯ್ಯೋ ನಾನು ಬರಿಗೈಯಲ್ಲಿ ಬರಬಾರ್ದಾಗಿತ್ತು, ಏನಾದರೂ ಇವನಿಗೆ ಒಂದು ಉಪಹಾರವನ್ನು ತರಬೇಕಿತ್ತಲ್ವಾ ಅಂತ. ತಕ್ಷಣ ಏನು ಮಾಡ್ತಾನೆ ಆ ವ್ಯಕ್ತಿ, ಅವನ ಮನೆಯಲ್ಲೇ ಇದ್ದಂತಹ ಒಂದು ಚಿತ್ರವನ್ನು, ಅಂದರೆ ಒಂದು ಪೇಂಟಿಂಗನ್ನು ತಗೊಂಡು ಅದನ್ನು ನೀಟಾಗಿ ಪ್ಯಾಕ್ ಮಾಡಿಬಿಟ್ಟು ಆ ಯಜಮಾನ ಬಂದ ತಕ್ಷಣ, ನಾನು ನಿಮಗೋಸ್ಕರ ಇದನ್ನು ತಗೊಂಬಂದೆ, ದಯವಿಟ್ಟು ಸ್ವೀಕರಿಸಿ ಅಂತ ಆ ಯಜಮಾನನಿಗೆ ಕೊಡ್ತಾನೆ. ಆ ಯಜಮಾನ ಅದನ್ನು ತೆಗೆದು ನೋಡಿಬಿಟ್ಟು ನಗ್ತಾನೆ. ಕಾರಣ, ಅವನ ಮನೆಯ ಪೇಂಟಿಂಗನ್ನೇ ಅವನಿಗೆ ಉಪಹಾರವಾಗಿ ಕೊಟ್ಟರೆ ಅವನಿಗೆ ಹೇಗನ್ಸುತ್ತೆ ಅಲ್ವಾ? ಇದೇ ಕೆಲಸವನ್ನು ನಾವು ಸಹ ಮಾಡ್ತಾ ಇರೋದು. ದೇವರೇ ಸೃಷ್ಟಿಸಿದಂತಹ ಹೂವು ಹಣ್ಣು ಎಲ್ಲವನ್ನ ತಂದು, ಭಗವಂತ ನಾನು ನಿನ್ನನ್ನು ನೋಡೋದಕ್ಕೆ ನೋಡು ಇದನ್ನೆಲ್ಲ ತೊಗೊಂಡು ಬಂದಿದ್ದೀವಿ ಅಂತ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಹೂವು ಹಣ್ಣು ಹಾಗೂ ಅವನೇ ನೀಡಿದಂತಹ ಆಭರಣಗಳನ್ನು ಅವನಿಗೆ ಅರ್ಪಿಸ್ತೀವಿ. ಯೋಚನೆ ಮಾಡಿ ಅವನಿಗೆ ಎಷ್ಟು ನಗು ಬರಬಹುದು ಅಂತ. ಆದರೆ ಅವನನ್ನು ನಾವು ನೋಡೋದಿಕ್ಕೆ ಹೋದಾಗ ಒಂದು ವಿಶೇಷವಾದ ಹೂಗಳನ್ನು ನಾವು ತೆಗೆದುಕೊಂಡು ಹೋಗ್ಬೋದು. ಆ ಹೂವು ಯಾವುದಪ್ಪ ಅಂತ ನಾವೇನಾದರೂ ನೋಡೋದಾದರೆ, ಒಂದು ಶ್ಲೋಕದಲ್ಲಿ ಹೇಳ್ತಾ ಹೋಗ್ತಾರೆ. ಅಹಿಂಸಾ ಪ್ರಥಮಂ ಪುಷ್ಪಂ ಪುಷ್ಪಮಿಂದ್ರಿಯ ನಿಗ್ರಹಂ ಸರ್ವಭೂತದಯಾ ಪುಷ್ಪಂ ಕ್ಷಮಾ ಪುಷ್ಪಂ ವಿಶೇಷತೆ ಜ್ಞಾನಪುಷ್ಪಂ ತಪಃ ಪುಷ್ಪಂ ಧ್ಯಾನ ಪುಷ್ಪಂ ತು ಸಪ್ತಮಂ ಸತ್ಯ ಚೈವಾಷ್ಟಕಂ ಪುಷ್ಪಮೇಭಿಸ್ತುಷ್ಟ ಕೇಶವಃ ಅಂತ. ಅಂದರೆ ಈ 8 ಪುಷ್ಪಗಳು ಯಾವ್ಯಾವ್ದಪ್ಪ ಅಂತ ನಾವೇನಾದರೂ ನೋಡೋದಾದರೆ, ಅಹಿಂಸೆ, ಇಂದ್ರಿಯ ನಿಗ್ರಹ, ದಯೆ, ಕ್ಷಮೆ, ಧ್ಯಾನ, ಜ್ಞಾನ, ತಪಸ್ಸು ಹಾಗೂ ಸತ್ಯ. ಇದೆಲ್ಲ ಪುಷ್ಪಗಳು ಯಾವುದೋ ಮಾರ್ಕೆಟ್ನಲ್ಲಿ ಸಿಕ್ಕುವಂಥದ್ದಲ್ಲ, ಇದು ನಮ್ಮಲ್ಲೇ ಇರುವಂತಹದ್ದು. ಯಾರಿಗೂ ನೋವು ಮಾಡದೆ ಎಲ್ಲರನ್ನ ಅಹಿಂಸೆಯಿಂದ ನೋಡೋದು, ನಮ್ಮ ಇಂದ್ರಿಯ ನಿಗ್ರಹಗಳನ್ನು ಮಾಡೋದು, ಎಲ್ಲರಿಗೂ ದಯೆ ಹಾಗೂ ಎಲ್ಲರನ್ನ ಕ್ಷಮಿಸ್ತಾ ಬರೋದು, ಹಾಗೆ ಧ್ಯಾನ, ಜ್ಞಾನ, ತಪಸ್ಸು. ಇಲ್ಲಿ ತಪಸ್ಸು ಅಂತ ಅಂದರೆ ನೀವು ತಪಸ್ಸು ಮಾಡಬೇಕಂತಲ್ಲ, ನಾವು ಮಾಡುವ ಎಲ್ಲ ಕೆಲಸಗಳನ್ನು ಆ ಕೃಷ್ಣನಿಗೆ ಅರ್ಪಿಸೋದು. ಹಾಗೆಯೇ ಸತ್ಯ, ಈ ಎಲ್ಲ ಪುಷ್ಪಗಳನ್ನು ನಾವು ಭಗವಂತನಿಗೆ ಅರ್ಪಿಸಿದಾಗ ಭಗವಂತ ತುಂಬ ಇಷ್ಟಪಡ್ತಾನಂತೆ. ಹಾಗಾಗಿ ಈ ಪುಷ್ಪಗಳನ್ನು ಅರ್ಪಿಸಿ ಭಗವಂತನಿಗೆ ಇನ್ನಷ್ಟು ಹತ್ತಿರವಾಗಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾವು ಮಾಡುವ ಎಲ್ಲ ಕೆಲಸಗಳು ಸಹ ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಯಾಕೆಂದರೆ ಅವನು ಕೈ ಹಿಡಿದು ನಡೆಸಿದಾಗ ಮಾತ್ರ ನಾವು ಮುಂದೆ ಹೋಗೋದಕ್ಕೆ ಸಾಧ್ಯವೇ ವಿನಃ ನಾನು ಅನ್ನುವ ಅಹಂಕಾರ ಇದ್ದಾಗ ಖಂಡಿತ ಇದು ಯಾವುದೂ ಸಹ ಸಾಧ್ಯ ಇಲ್ಲ. ಯೋಚನೆ ಮಾಡಿ. I hope ಇವತ್ತಿನ ಕೃಷ್ಣ ನಿಮಗಿಷ್ಟ ಆದ ಅಂತ ಭಾವಿಸ್ತೀನಿ. ಧನ್ಯವಾದಗಳು.